ಖಡಕ್ಪುರ್ ಅನ್ನೋ ಒಂದು ಹಳ್ಳಿನಲ್ಲಿ ದೋಂಡು ಅನ್ನೋ ಒಬ್ಬ ಹಠವಾದಿ ಇದ್ದ. ಅವನು ಯಾರ್ ಮಾತನ್ನೂ ಕೇಳ್ತಾ ಇರ್ಲಿಲ್ಲ. ಯಾವಾಗ್ಲೂ ಅವನಿಗಿಷ್ಟ ಬಂದ ಹಾಗೆ ನಡ್ಕೋತಿದ್ದ ಮತ್ತೆ ಸಿಕ್ಕಾಕೋತಿದ್ದ.
ಏನಪ್ಪಾ ದೋಂಡು, ಹೇಗಿದೆ ಹಸುವಿನ ಆರೋಗ್ಯ?
ತಾತ, ಹಸು ಸತ್ತೋಯ್ತು.
ಯಾಕೆ ಡಾಕ್ಟರ್ಗೆ ತೋರ್ಸಿಲ್ವಾ ನೀವು?
ಡಾಕ್ಟರ್ನ ಕರೆಸಿದ್ರೆ ಇನ್ನೂರು ಮುನ್ನೂರು ಖರ್ಚಾಗ್ಬಿಡುತ್ತೆ.
ಅರೆ ಹುಚ್ಚ, ಈಗ ಎರಡು ಲಕ್ಷ ನಷ್ಟ ಆಗಿದೆಯಲ್ಲ, ಅದ್ರ ವಿಚಾರ ಏನು? ಕಂಜೂಸ್ತನ ಮಾಡಿ ಈಗ ಕಳ್ಕೊಂಬಿಟ್ರಲ್ಲ.
ಬೇಸಿಗೆಗಾಲ ಶುರುವಾಗೋದ್ರಲ್ಲಿತ್ತು. ಆಗ ದೋಂಡು ಕಲ್ಲಂಗಡಿ ಹಣ್ಣಿನ ವ್ಯವಸಾಯ ಮಾಡ್ಬೇಕು ಅಂತಿದ್ದ. ಮಾರ್ಕೆಟಿಂದ ಬೀಜ ತಗೊಂಡ್ಬಂದು ಆಮೇಲದನ್ನ ನೆಟ್ಟ. ಚೆನ್ನಾಗ್ ಗೊಬ್ರ ಎಲ್ಲ ಹಾಕಿ ಅದಕ್ಕೆ ಚಪ್ರ ಕಟ್ಟಿ ಬಿಟ್ಟ. ಮತ್ತೆ ಸ್ವಲ್ಪ ದಿನದ ನಂತರ ಹೊಲದಲ್ಲಿ ಕಲ್ಲಂಗಡಿ ಹಣ್ಣಿನ ಬೀಜ ಮೊಳಕೆ ಹೊಡಿತು. ಹಾಗೆ ಕೆಲವು ತಿಂಗಳುಗಳು ಕಳ್ದ್ ಹೋದ್ವು. ದೋಂಡು ಹೊಲಕ್ ಬಂದು ಅವ್ನ್ ನೋಡ್ತಾನೆ, ಒಂದು ಬಳ್ಳಿನಲ್ಲೂ ಕೂಡ ಹಣ್ಣೇ ಬಿಟ್ಟಿರ್ಲಿಲ್ಲ. ಅದನ್ನ ನೋಡಿ ದೋಂಡುಗೆ ವಿಚಿತ್ರ ಅನ್ನಿಸ್ತು.
ಬೀಜ ನಕಲಿ ಅನ್ಸುತ್ತೆ, ಒಂದೇ ಒಂದು ಹಣ್ಣು ಕೂಡ ಬಿಟ್ಟಿಲ್ಲ. ಈಗ ಎಲ್ಲ ಬಳ್ಳಿನ ಕಿತ್ತಾಕ್ಬೇಕಾಗುತ್ತೆ.
ಹಾಗ್ ಹೇಳಿ ದೋಂಡು ಎಲ್ಲಾ ಬಳ್ಳಿಗಳ್ನು ಕಿತ್ತು ಎಸೆಯೋದಕ್ ಶುರು ಮಾಡ್ದ. ಕೊನೆ ಒಂದೇ ಒಂದು ಬಳ್ಳಿ ಉಳ್ಕೊಂಡಿತ್ತು. ದೋಂಡು ಅದನ್ನು ಕೀಳೋದಕ್ಕೆ ಹೋದಾಗ ಅವನ ದೃಷ್ಟಿ ಆ ಬಳ್ಳಿನಲ್ಲಿ ಬಿಟ್ಟಿದ್ದ ಒಂದು ಚಿಕ್ಕ ಕಲ್ಲಂಗಡಿ ಹಣ್ಣಿನ ಮೇಲ್ ಬಿತ್ತು.
ಈ ಬಳ್ಳಿನ ಮಾತ್ರ ಬಿಡ್ತೀನಿ, ಹಣ್ಣು ದೊಡ್ಡದಾಗಿದ ತಕ್ಷಣ ತಿನ್ನೋದಕ್ಕೆ ಸಿಗುತ್ತೆ.
ಹಾಗ್ ಹೇಳ್ಕೊಂಡು ದೋಂಡು ವಾಪಸ್ ಮನೆಗ್ ಬಂದ. ಸ್ವಲ್ಪ ದಿನ ಕಳ್ದ್ಹೋಯ್ತು. ಆ ಬಳ್ಳಿನಲ್ ಬಿಟ್ಟಿದ್ದ ಕಲ್ಲಂಗಡಿ ಹಣ್ಣು ದೊಡ್ಡದಾಯ್ತು. ದಿನಾ ದಿನಾ ದೊಡ್ಡದಾಗ್ತಾ ಇತ್ತು. ಎಷ್ಟು ದೊಡ್ಡದಾಗ್ತಾ ಇತ್ತು ಅಂದ್ರೆ ದೊಡ್ಡದಾಗಿ ಆಗಿ ಒಂದು ಗುಡ್ಡದಷ್ಟು ದೊಡ್ಡದಾಗೋಯ್ತು. ದೋಂಡು ಹೊಲಕ್ ಬಂದ. ಅವನು ಆ ಕಲ್ಲಂಗಡಿ ಹಣ್ಣನ್ನ ನೋಡಿ ಅವನಿಗೆ ತುಂಬಾ ಆಶ್ಚರ್ಯ ಆಯ್ತು. ಅವನ ಸಂತೋಷ ಆಕಾಶ ಮುಟ್ತಾ ಇತ್ತು. ಕಲ್ಲಂಗಡಿ ಹಣ್ಣಿನ ಮೇಲೆ ಹತ್ತಿ ದೋಂಡು ಕುಣಿಯೋಕ್ ಶುರು ಮಾಡ್ದ ಮತ್ತೆ ಕೂಗ್ತಿದ್ದ. ಡೋಂಡು ಧ್ವನಿನ ಕೇಳಿ ಇಡೀ ಹಳ್ಳಿ ಜನ ಅವನು ಹೊಲಕ್ ಬಂದ್ರು. ಆ ಕಲ್ಲಂಗಡಿ ಹಣ್ಣನ್ನ ನೋಡಿ ಆಶ್ಚರ್ಯಪಟ್ರು.
ಇದು ಕಲ್ಲಂಗಡಿನಾ ಇಲ್ಲ ಬೆಟ್ಟನಾ?
ಇಂಥ ಕಲ್ಲಂಗಡಿ ಹಣ್ಣನ್ನ ನನ್ ಜೀವನದಲ್ಲಿ ಇದಕ್ ಮುಂಚೆ ನೋಡೇ ಇಲ್ಲ. ಮತ್ತಿನ್ನೇನು, ಅಕ್ಕಪಕ್ಕ ಇರೋ ಎಲ್ಲಾ ಹಳ್ಳಿಗಳಿಗೂ ಈ ಸುದ್ದಿ ಹರಡ್ಬಿಡ್ತು. ಮತ್ತೆ ಕೆಲವು ವ್ಯಾಪಾರಿಗಳು ಆ ಕಲ್ಲಂಗಡಿ ಹಣ್ಣನ್ನ ವ್ಯಾಪಾರ ಮಾಡೋಕ್ಕೋಸ್ಕರ ಡೋಂಡೋನ ಹೊಲಕ್ ಹೋದ್ರು. ಹರಾಜು ಎಲ್ಲಿವರೆಗೂ ತಲುಪ್ತು ಅಂದ್ರೆ ಕೊನೆಗೆ ಅದು ಎರಡು ಲಕ್ಷಕ್ಕೆ ಬಂದು ನಿಂತ್ಕೊಳ್ಳತ್ತೆ.
ಎರಡು ಲಕ್ಷ ಕೊಡ್ತೀನಿ, ಮಾರ್ತೀಯಾ?
ನಿಮ್ಗೆ ಹುಚ್ಚಿಡ್ದಿದ್ಯಾ? ಸೈಜ್ ನೋಡಿದ್ರಾ?
ಸೈಜ್ ಅಂತೂ ನನಗೆ ಗೊತ್ತಿದೆ. ಕಟ್ ಮಾಡ್ಬೇಕಾಗುತ್ತೆ, ಮಾರ್ಬೇಕಾಗುತ್ತೆ, ಮಾರಕ್ಕಾಗಿಲ್ಲ ಅಂದ್ರೆ ಸ್ಟೋರ್ ಮಾಡ್ಬೇಕಾಗುತ್ತೆ. ನಮಗೂ ತುಂಬಾ ಖರ್ಚುಗಳಿದೆ. ಎರಡು ಲಕ್ಷಕ್ಕೆ ಡನ್ ಮಾಡು.
ಆದ್ರೂ ಡೋಂಡು ಒಪ್ಕೊಳ್ಳಿಲ್ಲ. ವ್ಯಾಪಾರಿಗಳು ಅಲ್ಲಿಂದ ಹೊರಟೋದ್ರು. ಒಂದಿನ ಡೋಂಡು ತನ್ನ ಸ್ನೇಹಿತನ ಕಲ್ಲಂಗಡಿ ಹಣ್ಣಿನ ಅಂಗಡಿನಲ್ಲಿ ಚಿಂತೆನಲ್ಲಿ ಕೂತಿದ್ದ. ಅವನ ಸ್ನೇಹಿತ ಕಸ್ಟಮರ್ಗೆ ಕಲ್ಲಂಗಡಿ ಹಣ್ಣನ್ನ ಮಾರ್ತಿದ್ದ.
ಹೇ, ಒಳಗಡೆ ಕೆಂಪಗಿದೆ ತಾನೆ?
ಅರೆ, ನನಗೇನು ಗೊತ್ತು, ನಾನೇನು ಒಳಗಡೆ ಹೋಗಿ ನೋಡಿದ್ದೀನಾ?
ಅದನ್ನ ಕೇಳಿದ ಕೂಡ್ಲೇ ಡೋಂಡು ತಲೆನಲ್ಲಿ ಒಂದು ವಿಚಿತ್ರವಾದ ಐಡಿಯಾ ಬಂತು. ದೋಂಡು ತನ್ನ ಸ್ನೇಹಿತನ್ಗೆ ಹೇಳ್ತಾನೆ,
ಜನ ಕಲ್ಲಂಗಡಿನ ಯಾಕೆ ತಿಂತಾರೆ?
ಶೆಕೆನ ಹೋಗ್ಲಾಡ್ಸೋದಕ್ಕೆ.
ಬೇವ್ರನ್ನ ಹೋಗ್ಲಾಡ್ಸೋದಕ್ಕೆ ಅದನ್ನ ತಿಂತಾರೆ ಅಂದ್ರೆ ನಾವು ಕಲ್ಲಂಗಡಿ ಒಳಗೆ ವಾಸ ಮಾಡ್ಬೋದು ತಾನೆ?
ಮತ್ತಿನ್ನೇನು, ಡೋಂಡು ಅಲ್ಲಿಂದ ಓಡ್ದ. ಕೆಲಸ್ಗಾರನ್ನ ಕರ್ಕೊಂಡು ತನ್ನ ಹೊಲಕ್ಕೋದ.
ಕಲ್ಲಂಗಡಿಯಲ್ಲಿ ಮನೆ ಮಾಡ್ಬಿಡಿ, ಜನ ಅದನ್ನ ತಿನ್ನೋದಕ್ಕಲ್ಲ ವಾಸ ಮಾಡೋದಕ್ಕೆ ಬರ್ತಾರೆ.
ಕೆಲಸ್ಗಾರರು ಕೆಲ್ಸ ಶುರು ಮಾಡಿದ್ರು. ಹಗ್ಲು ರಾತ್ರಿ ಕೆಲ್ಸ ಮಾಡಿ ಮಾಡಿ ಒಂದು ತಿಂಗ್ಳಾದ್ಮೇಲೆ ಕಲ್ಲಂಗಡಿ ಹಣ್ಣಿನ ಒಳಗಡೆ ನೂರಿನ್ನೂರು ರೂಮ್ಗಳು ರೆಡಿ ಆದ್ವು. ಮತ್ತಿನ್ನೇನು, ಈಗ ದೋಂಡು ಪ್ರತಿ ಜಾಗದಲ್ಲೂ ಕಲ್ಲಂಗಡಿ ಹಣ್ಣಿನ ಮನೆಯ ಪಬ್ಲಿಸಿಟಿನ ಎಲ್ಲಾ ಕಡೆ ಶುರು ಮಾಡ್ದ. ಒಂದು ದಿನ ದೋಂಡು ಕಲ್ಲಂಗಡಿ ಹಣ್ಣಿನ ಮನೆ ಮುಂದೆ ನಿಂತಿದ್ದ. ಆಗ ಅಲ್ಲಿಗೆ ಒಂದು ದೊಡ್ಡ ಕಾರ್ ಬಂದು ನಿಂತ್ಕೋತು. ಕಾರಿಂದ ಒಂದು ಕಪಲ್ ಇಳ್ದು ದೋಂಡು ಹತ್ರ ಬರ್ತಾರೆ.
ದೋಂಡು ನೀವೇನಾ?
ಹೌದು, ಹೇಳಿ.
ನಮ್ಗೆ ಇವಾಗ್ತಾನೆ ಮದ್ವೆ ಆಗಿದೆ. ನಮ್ಮ ಹನಿಮೂನ್ನ ಕುಲುಮನಾಲಿನಲ್ಲ, ನಿಮ್ಮ ಕಲ್ಲಂಗಡಿ ಹಣ್ಣಿನ ಮನೆನಲ್ ಮಾಡ್ಬೇಕು ಅಂತ ಇದೀವಿ.
ಒಂದಿನಕ್ಕೆ ಎಷ್ಟು ಚಾರ್ಜ್ ಆಗುತ್ತೆ?
ಎರಡು ಲಕ್ಷ.
ಮತ್ತಿನ್ನೇನು, ಆ ಕಪಲ್ಲು ಎರಡ್ ಲಕ್ಷ ಕೊಟ್ರು. ಅವರಿಬ್ರು ಕಲ್ಲಂಗಡಿ ಹಣ್ಣಿನ ಮನೆ ಒಳಗಡೆ ತಮ್ಮ ಹನಿಮೂನನ್ನ ಮಾಡ್ಕೊಂಡ್ರು. ಮತ್ತೆ ದೋಂಡು ಕಲ್ಲಂಗಡಿ ಹಣ್ಣಿನ ಮನೆ ಒಳಗಡೆ ಒಂದು ರೆಸ್ಟೋರೆಂಟ್ನ ಕೂಡ ತೆಗ್ದ. ಮತ್ತೆ ಅದರ ರೇಟು ಜಾಸ್ತಿ ಆಗ್ತಾ ಹೋಯ್ತು. ಮತ್ತೆ ದೊಡ್ಡ ದೊಡ್ಡ ಆಕ್ಟರ್ಸ್, ಕ್ರಿಕೆಟರ್ಸ್, ರಾಜಕೀಯದವರು ಮತ್ತೆ ಫಾರಿನರ್ಸ್ ಹನಿಮೂನ್ ಮಾಡ್ಕೊಳ್ಳೋದಿಕ್ಕೆ ಕಲ್ಲಂಗಡಿ ಹಣ್ಣಿನ ಮನೆಗೆ ಬರ್ತಾ ಇದ್ರು. ಮತ್ತೆ ದೋಂಡು ಕರೋಡ್ಪತಿ ಆದ. ಒಂದು ದಿನ ಮ್ಯೂಸಿಯಂನ ಕೆಲವು ಜನಗಳು ದೋಂಡು ಹತ್ರ ಬಂದು ಆಮೇಲೆ ಹೇಳ್ತಾರೆ,
ನಾವು ಈ ಕಲ್ಲಂಗಡಿ ಮನೆನ ಮ್ಯೂಸಿಯಂ ಅಲ್ಲಿ ಇಡ್ತೀವಿ, ಹೇಳು ಎಷ್ಟು ಹಣ ಕೇಳ್ತೀಯಾ?
ನನಗೆ ಮಾರೋ ಮನ್ಸಿಲ್ಲ. ಮಾರ್ಬಿಡು, ಹೇಗಿದ್ರು ಮಳೆಕಾಲದಲ್ಲಿ ಯಾರು ಇಲ್ಲಿ ಬರೋದಿಲ್ಲ, ಮತ್ತೆ ಇಲ್ಲೇ ಇದ್ದು ಅದು ಕೆಟ್ಟೋಗುತ್ತೆ.
ನಾವು ಟೆಕ್ನಿಕ್ ಬಳಸಿ ಇದನ್ನ ನೂರು ವರ್ಷಗಳ ಕಾಲ ಹಾಗೆ ಇಡ್ತೀವಿ.
ಆದ್ರೂ ದೋಂಡು ಒಪ್ಕೊಳ್ಳಿಲ್ಲ. ಏನಾಗ್ಬೇಕಾಗಿತ್ತೋ ಅದೇ ಆಯ್ತು. ಬೇಸ್ಗೆಗಾಲ ಮುಗೀತಿದ್ದ ಹಾಗೆ ಮಳೆಗಾಲ ಶುರುವಾಯ್ತು. ಮತ್ತೆ ಕಲ್ಲಂಗಡಿ ಹಣ್ಣಿನ ಮನೆಗೆ ಬೀಗ ಹಾಕ್ಬೇಕಾಗ್ ಬಂತು. ಈಗ ಕಲ್ಲಂಗಡಿ ಹಣ್ಣಿನ್ ಮನೆಗೆ ಯಾರೂ ಬರೋದಕ್ಕಿಷ್ಟ ಪಡ್ತಿರ್ಲಿಲ್ಲ. ತುಂಬಾ ಮಳೆ ಬೀಳ್ತಾ ಇದ್ದಿದ್ದ ಕಾರಣ ದೋಂಡು ಕೂಡ ಎರಡು ತಿಂಗ್ಳು ಮನೆನಲ್ಲೇ ಇರ್ಬೇಕಾಗ್ ಬಂತು. ಮಳೆಗಾಲ ಯಾವಾಗ ನಿಲ್ತೋ ದೋಂಡು ಹೊಲಕ್ ಹೋದ. ಅಲ್ಲ್ ಹೋಗಿ ಅವ್ನು ನೋಡುದ್ರೆ ಕಲ್ಲಂಗಡಿ ಹಣ್ಣಿನ ಮನೆ ನೆಲದ್ಮೇಲೆ ಬಿದ್ದ್ ಹೋಗಿತ್ತು. ಕೆಟ್ಟದಾದ ವಾಸ್ನೆ ಕೂಡ ಬರ್ತಿತ್ತು. ಅದನ್ನ ನೋಡಿ ದೋಂಡು ದುಃಖಿಸ್ಕೊಂಡ್ ದುಃಖಿಸ್ಕೊಂಡ್ ಅಳ್ತಾ ಇದ್ದ.
ಅರೆ ದೇವ್ರೇ, ಇದೇನಾಯ್ತು? ಅರೆ ದೇವ್ರೇ, ಇದೇನಾಗೋಯ್ತು? ನಾನಂತೂ ಬರ್ಬಾತ್ ಆಗ್ಬಿಟ್ನಲ್ಲ. ಮ್ಯೂಸಿಯಂ ಅವ್ರ ಮಾತು ಕೇಳಿದ್ರೆ ನನಗೆ ದುಡ್ಡನ್ನು ಸಿಗ್ತಿತ್ತು, ಹೆಸ್ರುನು ಮಾಡ್ತಿದ್ದೆ. ಈಗ ಎಲ್ಲ ಹಾಳಾಗೋಯ್ತಲ್ಲ.
ದೋಂಡು ತುಂಬಾ ಜೋರಾಗ್ ಅಳೋಕ್ ಶುರು ಮಾಡ್ದ. ಈ ರೀತಿಯಾಗಿ ದೋಂಡುನ ಹಠ ಅವ್ನ್ ಹಾಳಾಗೋದಕ್ಕೆ ಕಾರಣ ಆಯ್ತು.